ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀತನಯ ರಾಯ ರಘುಕುಲವರಿಯ ಭೂಸುರ ಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮ ನನವರತ. ಎಲ್ಲ ಸಜ್ಜನ ಮಿತ್ರರಿಗೂ ಕೂಡ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರ ಹರಿಭಕ್ತಿ ಸಾರದ 78ನೆಯ ಪದ್ಯ. ದೇಹಧಾರಕನಾಗಿ ಬಹುವಿಧ ಮೋಹದೇಳಿಗೆಯಾಗಿ ಮುಕುತಿಗೆ ಬಾಹಿರನು ತಾನಾಗಿ ವಿಷಯಾದಿಗಳಿಗೊಳಗಾಗಿ ದೇಹವೀ ಸಂಸಾರವೆನ್ನದೆ ಮೋಹಿಸುವ ಮತಿಗೇಡಿ ಮಾನವ ಸಾಹಸಿಯ ತಟೆ ಮಾತು ರಕ್ಷಿಸು ನಮ್ಮ ನನವರತ. ಈ ದೇಹ ಬಂದಿರುವುದರಿಂದಲೇನೆ ಮನುಷ್ಯ ಬೇರೆ ಬೇರೆ ರೀತಿಯಾದ ಸಮಸ್ಯೆಗಳಿಗೆ ಒಳಗಾಗಿ ತನ್ನ ಸಾಧನೆಯ ದಾರಿಯನ್ನು ಕೂಡ ಮರೆತು ಅದರಲ್ಲಿ ಸಿಗುವಂತಹ ಭೋಗ ಆನಂದಗಳನ್ನೇ ಪರಮಸುಖ ಅಂತ ಭಾವಿಸಿ ಕಷ್ಟಪಡ್ತಾನೆ. ದೇಹಧಾರಕನಾಗಿ ಬಹುವಿಧ ಮೋಹದ ಏಳಿಗೆಯಾಗಿ ಮುಕುತಿಗೆ ಬಾಹಿರನು ತಾನಾಗಿ ವಿಷಯಾದಿಗಳಿಗೆ ಒಳಗಾಗಿ. ಕಣ್ಣು, ಮೂಗು, ಬಾಯಿ, ನಾಲಗೆ, ಚರ್ಮ ಒಂದೊಂದು ಇಂದ್ರಿಯವೂ ಕೂಡ ತನ್ನ ಒಂದೊಂದು ಬಗೆಯ ವಿಷಯ ಪದಾರ್ಥಗಳಲ್ಲಿ ತೊಡಗುವಂತೆ ಮನಸ್ಸು ಪ್ರೇರೇಪಿಸಿ ತಾನು ನೇರವಾಗಿ ಯಾವುದನ್ನು ಪಡಿಲಿಕ್ಕಾಗದ್ದನ್ನ ಇಂದ್ರಿಯಗಳ ಮೂಲಕ ಪಡೆದು ತಾನು ಮೆರೆದು ನಿಲ್ಲತ್ತೆ, ಮನುಷ್ಯನ ದಾರಿಯನ್ನ ಕತ್ತಲೆಯಲ್ಲಿ ಹಾಕುತ್ತೆ. ಬಹುವಿಧವಾದ ಮೋಹದೇಳಿಗೆ, ಒಂದೊಂದು ರೀತಿಯ ವ್ಯಾಮೋಹ ಅಲ್ಲ, ನೂರಾರು ಬಗೆಯ ವ್ಯಾಮೋಹ ಇರುತ್ತೆ. ನಮ್ಮ ಹತ್ತಿರಕ್ಕೆ, ನಮ್ಮ ಸಂಪರ್ಕಕ್ಕೆ ಬರುವ ಪ್ರತಿಯೊಂದು ವಸ್ತುವೂ ಕೂಡ ಒಂದು ರೀತಿ ಬಂಧಕವಾಗಿಯೇ ಬಂದಿರುತ್ತೆ. ನಮಗೆ ಯಾವುದೋ ಒಂದು ಟೈಟಲ್ ಬಂತು ಅಂತಂದ ಮೇಲೆ ಆ ಟೈಟಲ್ ಅನ್ನ ಗುರುತಿಸದೇ ಇದ್ರೆ ನಮಗೆ ಮಾನಸಿಕವಾಗಿ ಒಂದು ನೋವಾಗುತ್ತೆ. ನನ್ನನ್ನ ಈ ಹೆಸರಿನಿಂದ ಗುರುತಿಸ್ಲಿಲ್ಲ, ಡಾಕ್ಟರ್ ಅಂತ ಕರೀಲಿಲ್ಲ ಅಂದ್ರೆ ಸಿಟ್ಟು ಬರುತ್ತೆ, ಅಧ್ಯಾಪಕ ಅಂತ ಗುರುತಿಸ್ಲಿಲ್ಲ ಅಂದ್ರೆ ಸಿಟ್ಟು ಬರುತ್ತೆ. ಅಥವಾ ನಾನೊಂದು ಮನೆ ಕಟ್ಟಿದ್ದೇನೆ ಅಂತ ಬಂದ ಮೇಲೆ ಆ ಮನೆಯ ವ್ಯಾಮೋಹ ಎಲ್ಲ ರೀತಿಯಿಂದಲೂ ಕೂಡ ಅವನನ್ನ ಕಟ್ಟಿ ಹಾಕ್ತಾ ಇರುತ್ತೆ. ಯಾರಾದ್ರೂ ಏನಾದ್ರೂ ಗಾಡಿಗೆ ತಾಗಿಸಿದ್ರೆ ನನಗೆ ಹೊಡೆದ ಹಾಗೆ ನೋವಾಗುತ್ತೆ. ಹೀಗೆ ಪ್ರತಿಯೊಂದು ವಸ್ತುವು ನಮಗೆ ಹೊಸತಾಗಿ ಯಾವುದು ಸೇರಿಕೊಳ್ಳುತ್ತೋ ಆ ವಸ್ತುವಿನ ಜೊತೆಗೆ ನಮಗೆ ಬಂಧನವೂ ಕೂಡ ಅದರ ಜೊತೆಯಾಗಿ ಉಚಿತವಾಗಿ ದೊರಕುವಂತಹ ಒಂದು ಸೌಕರ್ಯ ಪ್ರಕೃತಿಯಲ್ಲಿದೆ. ಹಾಗಾಗಿ ಬಹುವಿಧ ಮೋಹದ ಏಳಿಗೆ, ಒಂದೊಂದು ವಸ್ತುವು ನಮಗೆ ಬಂತು, ಒಂದು ಬಟ್ಟೆಯಾಗಲಿ ಅಥವಾ ನಾವು ಉಪಯೋಗಿಸುವ ಯಾವುದೇ ರೀತಿಯಾದ ಯಾಂತ್ರಿಕ ವಸ್ತುಗಳಾಗಲಿ, ನಮಗೆ ಕೊನೆಗೆ ಬರುವಂತಹ ವಿದ್ಯೆ ಬೇಕಾದರೂ ಸರಿ, ಅಂತಹ ವಿದ್ಯೆ ಬಂಧಕವಾಗಿ ಕೆಲವೊಮ್ಮೆ ಕಾಡುವ ಸಾಧ್ಯತೆ ಇದೆ. ಅದರಿಂದಾಗಿ ಸಂಸಾರದ ಏಳಿಗೆಗೆ ಯಾವ ರೀತಿಯಿಂದಲೂ ಕೂಡ ಸಹಕಾರಿಯಾಗದೆ ವಿಷಯಾದಿಗಳಿಗೊಳಗಾಗಿ ವಿಷಯ ಸುಖಗಳಿಗೆ ಜಾರಿ ಮುಕ್ತಿಯನ್ನು ಪಡೆಯಲಿಕ್ಕೆ ಅನರ್ಹ ಅಂತ ಅನಿಸಿ ದೇಹವೀ ಸಂಸಾರವೆನ್ನದೆ ಮೋಹಿಸುವ ಮತಿಗೇಡಿ ಮಾನವ ಸಾಹಸಿಯೇ ಸಟೆ ಮಾತು ರಕ್ಷಿಸು ನಮ್ಮನವರತ ಮುಕುತಿಗೆ ಬಾಹಿರನು ತಾನಾಗಿ. ಇದರ ಪರಿಣಾಮ ಗುರಿಯ ಸೇರಬೇಕಾದಂತಹ ವ್ಯಕ್ತಿ ದಾರಿಯಲ್ಲಿ ಸಿಗುವಂತಹ ಅರವಟ್ಟಿಗೆಯಲ್ಲೇ ಕುಳಿತು ಇದೇ ಗುರಿ ಅಂತ ಭಾವಿಸಿ ಸೇರಬೇಕಾದ್ದನ್ನೇ ಮರೆತು ಅಲ್ಲಿಯೇ ತನ್ನ ಬದುಕಿನ ಅಂತ್ಯವನ್ನ ಕಾಣುತ್ತಾನೆ. ಹಾಗಾಗಿ ಮುಕ್ತಿಗೆ ಬಾಹಿರನಾಗಿ ಬಿಡ್ತಾನೆ. ಮತ್ತೆ ಮರಳಿ ಹುಟ್ಟುವ ಪ್ರಸಂಗ ಬರುತ್ತೆ. ಮತ್ತೆ ಮೊದಲಿನಿಂದ ಅದೇ ಪ್ರಯಾಣ, ಅದೇ ದಾರಿ, ಗುರಿ ಮಾತ್ರ ಸಿಗದೆ ಸಿಗದೆ ಸುತ್ತಾಡುವಂತಹ ಅವ್ಯವಸ್ಥೆಗೆ ಮನುಷ್ಯ ಒಳಗಾಗ್ತಾನೆ. ಹಾಗಾಗಿ ಮನುಷ್ಯನಿಗೆ ಬೇಕಾಗುವಂತಹ ಗುರಿಯ ಸ್ಪಷ್ಟತೆಯನ್ನ ಈ ಶರೀರದಿಂದಲೇ ಪಡೆಯಲಿಕ್ಕೆ ಸಾಧ್ಯವಾಗುವುದಾದರೂ ಮೇಲೆ ಮೇಲೆ ಆತನನ್ನು ಆವರಿಸುವಂತಹ ಮೋಹದ ಬಲೆ ಅವನನ್ನ ಮತಿಗೇಡಿಯನ್ನಾಗಿ ಮಾಡುತ್ತೆ. ಏನೋ ಸಾಹಸಿಯಾಗಿ ದೇಹದ ರಕ್ಷಣೆಯೇ ದೊಡ್ಡದು ಅಂತ ಭಾವಿಸಿ ಆಯಾ ಇಂದ್ರಿಯಗಳ ವಿಷಯದ ಭೋಗಗಳಲ್ಲೇ ಮುಳುಗಿ ಸತ್ಯವನ್ನ ತಿಳಿಯಲಿಕ್ಕಾಗದೆ ನಿಜವಾದ ಉಪಯೋಗವನ್ನು ಮರೆತು ಅದರ ಸಾಮಾನ್ಯವಾದ ಉಪಯೋಗವನ್ನೇ ದೊಡ್ಡ ಫಲ ಅಂತ ಭಾವಿಸಿ ಕಳ್ಕೊಳ್ತಾನೆ. ಸಾಹಸಿಯೇ ಕಟೆ ಮಾತು, ಇದು ಸುಳ್ಳು. ಮನುಷ್ಯ ಮತಿಗೇಡಿ ಆದ ಮೇಲೆ ಏನಾದರೂ ದೊಡ್ಡದನ್ನ ಸಾಧಿಸ್ತಾನೆ ಅಂತಂದ್ರೆ ಅದು ಶುದ್ಧ ಸುಳ್ಳು. ಅಥವಾ ಸಾಧಿಸಿದ್ರೂ ಕೂಡ ಅದು ಲೋಕದ ವಿಷಯಕ್ಕೆ ಯಾವುದಕ್ಕೋ ಒಂದಕ್ಕೆ ಅವನ ಹಿರಿಮೆಗೆ ಕಾರಣ ಆಗಬಹುದು ಹೊರತು ನಿಜವಾದ ಹಿರಿಮೆ ಅಂತ ಅದನ್ನು ಅನಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದರಿಂದಾಗಿ ದೇಹವನ್ನ ಹುರಿಗೊಳಿಸಿ 4 ದಿನ ಚಂದ ಕಂಡು 4 ಜನರ ಪ್ರೀತಿಯನ್ನು ಸಂಪಾದಿಸಿ ಆ ದೇಹ ಅನಿವಾರ್ಯವಾಗಿ ಸುಕ್ಕುಗಟ್ಟಿ ಬಿದ್ದು ಹೋಗುವ ದಿನ ಹಿಂದೆ ಯಾರೆಲ್ಲ ಪ್ರೀತಿಸಿದ್ರೋ ಅವ್ರು ಯಾರೂ ಅವನ ಪಕ್ಕಕ್ಕೂ ಸುಳಿಯುವುದಿಲ್ಲ. ಈ ಎಚ್ಚರ ಇಲ್ಲದೆ ಅಶಾಶ್ವತವಾದ ತಾತ್ಕಾಲಿಕವಾದ ಹೆಸರಿನ ಗಳಿಕೆಯಾಗಲಿ ಸಂಪತ್ತಿನ ಉಳಿಕೆಯಾಗಲಿ ಇದು ಕೊನೆಯ ತನಕ ನಮ್ಮೊಡನೆ ಇರುವುದಿಲ್ಲ ಅನ್ನುವ ಎಚ್ಚರಿಕೆ ಇಲ್ಲದೆ ಇದ್ದಾಗ ದೇಹವೇ ದೊಡ್ಡದು ಅಂತ ಅನಿಸಿ ದೇವರನ್ನು ಮರೆಯುವಂತಾಗತ್ತೆ. ಆ ರೀತಿ ನಾನು ಶರೀರದ ರಕ್ಷಣೆಗೋಸ್ಕರವಾಗಿ ಸಾಹಸಿಯಾಗುವುದಕ್ಕೆ ಬಯಸುವುದಿಲ್ಲ. ನನ್ನ ದೇಹವನ್ನ ಮೋಹಿಸಿ ಮತಿಗೇಡಿಯಾಗುವುದಕ್ಕೆ ಬಯಸುವುದಿಲ್ಲ. ನನ್ನನ್ನು ರಕ್ಷಿಸು. ಈ ದೇಹದ ಪ್ರತಿಯೊಂದು ಅನುಕೂಲತೆಗಳು ಬಂಧನಕ್ಕೆ ಕಾರಣವಾಗದಂತೆ ಬಿಡಿಸಿಕೊಳ್ಳುವ ಸೌಕರ್ಯ ಸಲಕರಣೆಗಳಂತೆ ಬದಲಾಗಲಿ ಅಂತ ನಿನ್ನನ್ನು ಪ್ರಾರ್ಥಿಸ್ತಾ ಇದ್ದೇನೆ ಅಂತ ಕನಕದಾಸರು ಬಹಳ ಸುಂದರವಾಗಿ ಈ ಪದ್ಯದಲ್ಲಿ ಭಗವಂತನ ಪ್ರೀತಿಯನ್ನು ಸಂಪಾದಿಸಿದ್ರೆ ಮಾತ್ರ ನಾವು ಈ ಪಡೆದ ದೇಹವೂ ಕೂಡ ಸಾಧಕ ಶರೀರವಾಗಿ ಬದಲಾಗುವುದು ಸಾಧ್ಯ. ಇಲ್ಲ ಅಂದ್ರೆ ಒಳ್ಳೆಯ ಶರೀರ ಇದ್ದು ಕೂಡ ಸಾಧನೆ ಮಾಡಲಿಕ್ಕೆ ಆಗದೇ ಇರುವ ಸ್ಥಿತಿಯನ್ನು ತಲುಪಿ ನಾವು ಪಡೆದ ಒಳ್ಳೆಯ ಅವಕಾಶದಿಂದ ವಂಚಿತರಾಗ್ತೇವೆ ಅನ್ನುವುದನ್ನ ಎಚ್ಚರಿಸ್ತಾ ಇದ್ದಾರೆ. ನಮಸ್ಕಾರ.